ನಿಮಿತ್ತವಾಗಿ ಎಂಬತ್ತೊಂಬತ್ತನೆಯ ಒಂದು ಶಿವ ಜಯಂತಿಯ ನಿಮಿತ್ತವಾಗಿ ಇವತ್ತು ವೇದಿಕೆಯ ಉದ್ಘಾಟನೆಯನ್ನ ನಮ್ಮೆಲ್ಲರ ಅಚ್ಚುಮೆಚ್ಚಿನ, ನಮ್ಮೆಲ್ಲರ ಜನಪ್ರಿಯರಾಗಿರುವಂತಹ, ಜನಪರ ಧ್ವನಿ ಎತ್ತಿರುವಂತಹ, ಜನಮೆಚ್ಚಿದ ಜನ ನಾಯಕಿಯಾಗಿರುವಂತಹ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮ.
शिव का ध्वज लहराए, सुख शांति वो बरसाए, शिव का ध्वज लहराए।
ಶಿವದ
ತಾವೆಲ್ಲರೂ ಶಿವನ ಭಕ್ತಾದಿಗಳು, ಹಾಗೇನೆ ಎಲ್ಲ ಪುಟಾಣಿ ಮಕ್ಕಳು ಕೂಡ ಇವತ್ತು ಸ್ಟೇಜ್ ಮೇಲೆ ಶಿವನ ಆರಾಧನೆಯನ್ನ ಅವರ ನೃತ್ಯ ಮುಖಾಂತರ ಮಾಡಿ ತೋರಿಸಿದ್ರು. ಇದೇ ರೀತಿಯಲ್ಲಿ ಇವತ್ತು ಸಹೋದರರು ಹೇಳಿದ್ರು, ಮಕ್ಕಳಿಗೆ ಏನು ಅವ್ರಿಗೆ ವ್ಯಾಲ್ಯೂಸ್, ಕ್ಯಾರೆಕ್ಟರನ್ನ ಕಲಿಸ್ಬೇಕಾಗಿದೆ. ಯಾಕಂದ್ರೆ ಶಾಲೆಯಲ್ಲಿ ಕೂಡ ನಾವು ಬೇರೆ ಬೇರೆ ವಿಷಯಗಳ ಮೇಲೆ ಶಿಕ್ಷಕರು ಕ ಕಲಿಸ್ತಾ ಇರ್ತಾರೆ. ಆದ್ರೆ ಈಗಿನ ದಿನಮಾನಗಳಲ್ಲಿ ಏನು ಮಕ್ಕಳಿಗೆ ಬೇರೆಯವ್ರಿಗೆ ಗುಣಗಳಿವೆ ಅವನ್ನ ಕಲಿಸ್ಬೇಕಂತ ಈ ಕಾಲ ಬಂದಿದೆ. ಯಾಕಂದ್ರೆ ಈಗ ಈಗಿನ ಮಕ್ಕಳು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೇನೆ
ಸಂಸದರಿಗೆ ಕುಮಾರಿ ಪ್ರಿಯಾಂಕಾ ಧರ್ಮ ಬೇರೆಯಲ್ಲ, ಮುಸ್ಲಿಂ ಧರ್ಮದವರಿಗೆ ಪರಮಾತ್ಮ ಪರಮಾತ್ಮ ಬೇರೆಯಲ್ಲ, ಸರ್ವದವ ಸರ್ವ ಧರ್ಮದವರಿಗೆ ಎಂಬತ್ತೊಂಬತ್ತನೆಯ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ.
आ गई, हम सबको जी बधाई, देखो खुशियाँ कैसी छाई, शुभ जयंती आ गई, शुभ जयंती आ गई, देते सबको हम धन्यवाद मिलके करो दाता से सब पाया, जिंदगी जीने का हमको मार्ग है दिखाया, जिंदगी जीने का हमको मार्ग है दिखाया, धन्यवाद मिलके करो दाता से सब प्रजापिता ज्योत
ಚಪ್ಪಾಳೆ ಮುಖಾಂತರವಾಗಿ ಗೌರವವನ್ನ ಅಭಿನಂದನೆ ಸಲ್ಲಿಸೋಣ. ಬಹಳಷ್ಟು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ರಾಜಯೋಗಿನಿ ಬ್ರಹ್ಮಕುಮಾರಿ ವಿದ್ಯಾಕ್ಕನವರಿಗೂ ಕೂಡ ಚಪ್ಪಾಳೆ ಮುಖಾಂತರವಾಗಿ.
ಶಿವನ ಭಕ್ತಾದಿಗಳು, ಹಾಗೇನೆ ಎಲ್ಲ ಪುಟಾಣಿ ಮಕ್ಕಳು ಕೂಡ ಇವತ್ತು ಸ್ಟೇಜ್ ಮೇಲೆ ಶಿವನ ಆರಾಧನೆಯನ್ನ ಸಹೋದರರು ಹೇಳಿದ್ರು, ಮಕ್ಕಳಿಗೆ ನಾವು ಒಂದು ಒಳ್ಳೆ ಏನು ಅವ್ರಿಗೆ ವ್ಯಾಲ್ಯೂಸ್, ಕ್ಯಾರೆಕ್ಟರನ್ನ ಕಲಿಸ್ಬೇಕಾಗಿದೆ. ಯಾಕಂದ್ರೆ ಶಾಲೆಯಲ್ಲಿ ಕೂಡ ನಾವು ಬೇರೆ ಬೇರೆ ವಿಷಯಗಳ ಮೇಲೆ ಶಿಕ್ಷಕರು ಕ ಕಲಿಸ್ತಾ ಇರ್ತಾರೆ. ಆದ್ರೆ ಈಗಿನ ದಿನಮಾನಗಳಲ್ಲಿ ಏನು ಮಕ್ಕಳಿಗೆ ಬೇರೆಯವರಿಗೆ ವಿಶ್ ರೆಸ್ಪೆಕ್ಟ್ ಮಾಡೋದಾಗ್ಲಿ, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಮಾಡೋದಾಗ್ಲಿ, ಇಂಥ ಏನು ಒಳ್ಳೆ ಗುಣಗಳಿವೆ ಅವನ್ನ ಕಲಿಸ್ಬೇಕಂತ ಈ ಕಾಲ ಬಂದಿದೆ. ಯಾಕಂದ್ರೆ ಈಗ ಈಗಿನ ಮಕ್ಕಳು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೇನೆ ಕೆಟ್ಟ ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಅದಕ್ಕಾಗಿ ಇಂಥ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಬ್ರಹ್ಮಕುಮಾರೀಸ್ ವತಿಯಿಂದ ಅವರು ಬೇರೆ ಬೇರೆ ಶಾಖೆಯಲ್ಲಿ, ನಮ್ಮ ಗೋಕಾಕಲ್ಲಿ ಕೂಡ ಅವರು ಬಹಳ ಸರಳ ಹಾಗೂ ಆಧ್ಯಾತ್ಮ ಆಧ್ಯಾತ್ಮತೆಯಿಂದ ಅವರು ಕಾರ್ಯಗಳನ್ನು ನಾನು ಕೂಡ ಹೋಗಿದ್ದೀನಿ, ಭಾಗಿಯಾಗಿದ್ದೀನಿ. ಅವರು ಕೂಡ ನಮಗೆ ಮಹಿಳಾ ದಿನಾಚರಣೆ ಹಾಗೂ ಯುವ ಕಾರ್ಯಕ್ರಮಕ್ಕೆ ಕರೆದಿದ್ರು. ಅಲ್ಲಿಯೂ ಕೂಡ ನಾನು ಹೋಗಿ ಬಹಳ ಹಿಂಗ ಒಂದೇನು ಪೀಸ್ಫುಲ್ ಏನು ಅನ್ಸುತ್ತೆ ಅವರ ಶಾಖೆಗೆ ಹೋದ ನಂತರ. ಸೊ ಅದಕ್ಕಾಗಿ ಇವತ್ತೆಲ್ಲ ಭಕ್ತಾದಿಗಳು ತಾವೆಲ್ಲರೂ ಸೇರಿದ್ದೀರಾ. ನನ್ನ ಈ ಈ ಕಾರ್ಯಕ್ರಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ತಾವು ಬೇರೆ ಪರಮಾತ್ಮನಿಗೆ ಮೆಚ್ಚುವಂತ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾನು ತಮ್ಮಲ್ಲಿ ಆಶಿಸ್ತೇನೆ. ಯಾಕಂದ್ರೆ ಇನ್ನೊಬ್ಬರಿಗೆ ನಾವು ಒಳಿತ ಮಾಡಿದ್ರೆ ನಮ್ಗೆ ಅದು ಒಳ್ಳೆ ಬರ ವಾಪಸ್ಸಾಗಿ ಬರುತ್ತದೆ ಅಂತ ನನ್ನ ಅನಿಸಿಕೆ. ಇದು ನನ್ಗೆ ಜೀವನದಲ್ಲಿ ಕೂಡ ನಾನು ಅನುಭವಿಸಿದ್ದೇನೆ. ಸೊ ಅದಕ್ಕಾಗಿ ತಾವೆಲ್ಲರೂ ಶಿವನ ಭಕ್ತಾದಿಗಳಿವೆ ಅಧೀರ ಅಧೀರ ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಇದೇ ಕೇಳ್ಕೊತೀನಿ, ಇನ್ನೊಬ್ಬರಿಗೆ ತಮ್ದು ಎಷ್ಟು ಸಹಾಯ ಆಗುತ್ತೆ ಅದನ್ನ ಇನ್ನೊಬ್ಬರಿಗೆ ಸಹಾಯ ಮಾಡುವಂತ ಕೆಲಸ ತಮ್ದೆಲ್ಲರೂ ಆಗ್ಲಿ ಅಂತ ನಾನು ಕೇಳ್ಕೊತೀನಿ. ಸೊ ಅದಕ್ಕಾಗಿ ಇವತ್ತಿನ ವಿಶೇಷ ಕಾರ್ಯಕ್ರಮ ಆಕ್ಚುಲಿ ನಾನು ನಾಳೆ ಬರ್ಬೇಕಾಗಿತ್ತು. ಸೊ ಇವತ್ತು ನಮ್ಗೆ ಆ, ಬಂದಿದ್ದೀವಿ. ಆ, ಮಹಾಶಿವರಾತ್ರಿ ಕೂಡ ಇವತ್ತು. ಸೊ ಅದಕ್ಕಾಗಿ ತಮ್ಮೆಲ್ಲರೂ ಕೂಡ ಭೇಟಿಯಾಗಿ ಬಹಳ ಖುಷಿ ಆಯ್ತು. ಸೊ ಮತ್ತೊಮ್ಮೆ ನಾನು ಬ್ರಹ್ಮಕುಮಾರಿ ವಿದ್ಯಾಕನೂರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ಅವ್ರಿಗೂ ಕೂಡ ನಾನು ಅಭಿನಂದನೆಗಳ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳ ಆ, ಯಶಸ್ವಿಯಾಗಿ ಈ ಕಾರ್ಯಕ್ರಮನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಮುಂದಿನ ಕಾರ್ಯಕ್ರಮಗಳು ಕೂಡ ಬಹಳ ಯಶಸ್ವಿಯಾಗಿ.